ಜನಗಣತಿಗೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ಜನಗಣತಿ ನಡೆಸೋದಕ್ಕೆ ಈಗ ಅಸ್ತು ಅಂದಿದೆ. ಕಳೆದ 20 ವರ್ಷಗಳಿಂದ ಜನಗಣತಿ ನಡಿಲಿಲ್ಲ, ಯಾಕೆ ನಡಿಲಿಲ್ಲ ಅನ್ನುವಂತಹ ಒಂದು ಪ್ರಶ್ನೆ ತೀವ್ರವಾಗಿ ಕಾಡ್ತಾ ಇತ್ತು. ಕೇಂದ್ರ ಸರ್ಕಾರ ಜನಗಣತಿ ಈ ಬಾರಿ ಮಾಡ್ತೀವಿ ಅಂತ ಘೋಷಣೆ ಮಾಡಿತ್ತು. ಈಗ ಕೇಂದ್ರ ಸರ್ಕಾರ ಜನಗಣತಿ ಮಾಡೋದಕ್ಕೆ ಮುಂದಾಗ್ತಾ ಇದೆ. ಈ ಸಲ ಮೊದಲ ಡಿಜಿಟಲ್ ಗಣತಿ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಮುಂದಾಗ್ತಾ ಇದೆ. ಜನಗಣತಿ ಜೊತೆಗೆ ಜಾತಿ ಗಣತಿ 11,718 ಕೋಟಿ ವೆಚ್ಚ ಆಗತ್ತೆ ಅನ್ನೋ ಮಾಹಿತಿಗಳಿದೆ. ಏಪ್ರಿಲ್ನಿಂದ 2027ರ ಸೆಪ್ಟೆಂಬರ್ವರೆಗೆ ಸಮಯ ನಿಗದಿ ಮಾಡಲಾಗಿದೆ. 2027ರಲ್ಲಿ ಜನಗಣತಿ ನಡೆಸೋದಕ್ಕೆ ಕೇಂದ್ರ ಸಚಿವ ಸಂಪುಟ ಒಪ್ಪಿಗೆ ಕೊಟ್ಟಿದೆ. 11,718 ಕೋಟಿ ರೂಪಾಯಿ ಅನುದಾನಕ್ಕೆ ಅನುಮೋದನೆ ಕೂಡ ಕೊಟ್ಟಿದೆ. ಇನ್ನು ವಿಶೇಷ ಏನಂದ್ರೆ, ಈ ಬಾರಿ ಜನಗಣತಿ ಜಾತಿ ಗಣತಿ ಕೂಡ ನಡೆಯುತ್ತೆ. ಅಂದ್ರೆ ಯಾವಾಗ ರಾಜ್ಯ ಸರ್ಕಾರ ಜಾತಿ ಗಣತಿ ನಡೆಸ್ತೀನಿ ಅಂತ ಹೇಳ್ತು ಕರ್ನಾಟಕ ಸರ್ಕಾರ, ಆಗ ಕೇಂದ್ರ ಸರ್ಕಾರ ನಾವು ಜಾತಿ ಗಣತಿಯನ್ನ ಮಾಡ್ತೀವಿ, ಜಾತಿ ಗಣತಿ ಮಾಡುವಂತಹ ರೈಟ್ಸು ನಿಮಗಿಲ್ಲ, ಹೀಗಾಗಿ ನಾವೇ ಮಾಡ್ತೀವಿ ಅನ್ನುವಂತಹ ಒಂದು ಸಂದೇಶವನ್ನ ಕೊಡುತ್ತು. ಅಂದ್ರೆ ರಾಜಕೀಯ ಲಾಭಕ್ಕೋಸ್ಕರ ಈ ರೀತಿಯಾಗಿ ಬಿಜೆಪಿ ಕೂಡ ಮುಂದಾಯಿತು. ಆದ್ರೆ ಜಾತಿ ಗಣತಿ ಕೂಡ ಈ ಜನಗಣತಿ ಜೊತೆಗೆ ಮಾಡ್ತೀವಿ ಅನ್ನುವಂತಹ ಮಾತನ್ನ ಈಗ ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಪ್ರಧಾನಿ ಮೋದಿ ಅವರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಸಂಪುಟ ಸಭೆಯಲ್ಲಿ ಜನಗಣತಿ ಪ್ರಸ್ತಾವನೆಗೆ ಅನುಮೋದನೆ ಕೊಡಲಾಗಿತ್ತು. ಇದು ಮೊದಲ ಒಂದು ಡಿಜಿಟಲ್ ಜನಗಣತಿ ಆಗತ್ತೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಪ್ರಸಾರ ಮತ್ತು ಸಚಿವರಾಗಿರುವಂತಹ ಅಶ್ವಿನಿ ವೈಷ್ಣವ್ ಸಂಪುಟ ಸಭೆ ಬಳಿಕ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಹಂತ ಎರಡನೇ ಹಂತದಲ್ಲಿ ಯಾವ ರೀತಿಯಾಗಿ ಗಣತಿ ನಡೆಯುತ್ತೆ ಅಂತ ನೋಡೋದಾದ್ರೆ, ಜನಗಣತಿಯನ್ನ ಎರಡು ಹಂತಗಳಲ್ಲಿ ನಡೆಸಲಾಗುತ್ತೆ. ಮನೆ ಪಟ್ಟಿ ಮತ್ತು ವಸತಿ ಗಣತಿ ಏಪ್ರಿಲ್ 2026ರಿಂದ ಸೆಪ್ಟೆಂಬರ್ 27, 2027ರವರೆಗೆ ನಡೆಯುತ್ತೆ. ಅದಾದ ಬಳಿಕ ಜನಸಂಖ್ಯಾ ಎಣಿಕೆ PA ಅಂತ ನಾವೇನು ಕರಿತೀವಿ, ಅದನ್ನು ಫೆಬ್ರವರಿ 2027ರಲ್ಲಿ ನಡೆಸಲಾಗುತ್ತೆ. ಜನಸಂಖ್ಯೆ ಜೊತೆಗೆ ಜಾತಿ ಗಣತಿ ಕೂಡ ನಡೆಯುತ್ತೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ದೇಶದಲ್ಲಿ ಪ್ರತಿ 10 ವರ್ಷಕ್ಕೊಮ್ಮೆ ಈ ಜಾತಿ ಜನಗಣತಿ ಏನಿದೆ, ಅದು ಜನಗಣತಿ ಏನಿದೆ ಇದನ್ನ ಮಾಡಬೇಕಾಗತ್ತೆ. ಪ್ರತಿ 10 ವರ್ಷಕ್ಕೊಮ್ಮೆ ನಡೆಯುತ್ತೆ. ಜನಗಣತಿ 2021ರಲ್ಲಿ ನಡಿಬೇಕಾಗಿತ್ತು, ಆದರೆ ಆಗಿರಲಿಲ್ಲ. ಕೋವಿಡ್ ಕಾರಣ ಆಗ ನಡೆದಿರಲಿಲ್ಲ. ಅದಾದ ಬಳಿಕ ಜನಗಣತಿ ನಡೆಸುವ ಬಗ್ಗೆ ಚರ್ಚೆಗಳು ಕೂಡ ಆಗಿತ್ತು. ಈಗ 2026-27ರಲ್ಲಿ ಸೆಪ್ಟೆಂಬರ್ವರೆಗೆ ಜನಗಣತಿ ನಡೆಸೋದಕ್ಕೆ ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿದೆ. ಸಚಿವ ಸಂಪುಟ ಈ ಬಗ್ಗೆ ಒಪ್ಪಿಗೆ ಕೂಡ ಕೊಟ್ಟಿದೆ. ಗಣತಿ ಕಾರ್ಯಕ್ಕೆ 30 ಲಕ್ಷ ಮಂದಿ ನಿಯೋಜನೆ ಮಾಡ್ತಾ ಇದೆ ಕೇಂದ್ರ ಸರ್ಕಾರ. ಗಣತಿ ಸಿಬ್ಬಂದಿ ಬಂದಾಗ ಮನೆಯಲ್ಲಿ ಇರದಿದ್ರೆ ಆನ್ಲೈನ್ ಮೂಲಕ ಕೂಡ ನೀವು ವಿವರಗಳನ್ನು ಕೊಡಬಹುದಾಗತ್ತೆ. ಅಂದ್ರೆ ಈ ಬಾರಿ ಮನೆಯಲ್ಲಿ ಇರಲಿಲ್ಲ, ಎಲ್ಲೋ ಒಂದು ಕಡೆ ಹೊರಗಡೆ ಹೋಗಿದ್ವಿ, ಅದು ಇದು ಅಂತ ಸಮಸ್ಯೆಗಳು ಇರೋದಿಲ್ಲ. ಆನ್ಲೈನ್ನಲ್ಲೂ ಕೂಡ ಈ ಗಣತಿ ಮಾಡೋದಕ್ಕೆ ಅವಕಾಶ ಇರುತ್ತೆ ಅನ್ನೋ ಮಾಹಿತಿಗಳಿದೆ. ಆದರೆ ಸರ್ವರ್ ಪ್ರಾಬ್ಲಮ್ಗಳು ಏನು ಸಮಸ್ಯೆಗಳು ಬಂದಿತ್ತು ಕರ್ನಾಟಕದ ವಿಚಾರದಲ್ಲಿ ನಾವು ನೋಡಿದಾಗ, ಯಾವಾಗ ಗಣತಿ ಮಾಡೋದಕ್ಕೆ ರಾಜ್ಯ ಸರ್ಕಾರ ಆ ಒಂದು ಸಮೀಕ್ಷೆ ಮಾಡೋದಕ್ಕೆ ಮುಂದಾಗಿತ್ತು, ಸರ್ವರ್ ಪ್ರಾಬ್ಲಮ್ ಬಂದಿತ್ತು. ಆ ಸರ್ವರ್ ಪ್ರಾಬ್ಲಮನ್ನು ಯಾವ ರೀತಿಯಾಗಿ ಕೇಂದ್ರ ಸರ್ಕಾರ ಇಲ್ಲಿ ನಿಯಂತ್ರಣ ಮಾಡುತ್ತೆ ಕಾದು ನೋಡಬೇಕಾಗತ್ತೆ.